ಎಲ್ಲರಿಗೂ ಶರಣು ಶರಣಾರ್ಥಿ. ಮಲೆ ಮಹದೇಶ್ವರ ಡಬಲ್ ಸೆವೆನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದು ದೀಪಾವಳಿ ಜಾತ್ರೆಯ ಮಹೋತ್ಸವ. ಇವತ್ತು ನನ್ನ ಚಾನಲ್ನ ಮೊದಲನೇ ವಿಡಿಯೋ ಇದಾಗಿದೆ. ಈ ವಿಡಿಯೋದಲ್ಲಿ ಏನು ಹೇಳ್ತಂದರೆ, ದೀಪಾವಳಿ ಜಾತ್ರೆ ಮಹೋತ್ಸವ ಹೇಗಿತ್ತು, ಇದು ಎಣ್ಣೆ ಮಜ್ಜನದ ದಿನದ ವಿಡಿಯೋ. ಸೊ ನೋಡಿ, ನಮ್ಮ ಮಲೆ ಮಹದೇಶ್ವರ ಸ್ವಾಮಿ ಮತ್ತು ಮಲೆ ಮಹದೇಶ್ವರ ಬೆಟ್ಟ ದೀಪಾಲಂಕಾರದಿಂದ ಯಾವ ರೀತಿ ಕಂಗೊಳಿಸುತ್ತಿದೆ ಅಂತ. ಬನ್ನಿ, ತಡ ಮಾಡದೆ ನಮ್ಮ ಮುದ್ದು ಮಾಯ್ಕಾರ ಮಾದಪ್ಪನ ದರ್ಶನ ಪಡೆಯೋಣ. ಆಹಾ, ಏನು ಜನ ಗುರು! ಮಲೆ ಮಹದೇಶ್ವರ ಬೆಟ್ಟ ದಿನ ದಿನ ತಿಂಗ ತಿಂಗನೂ ತನ್ನ ಪರ್ಸೆ ಹೆಚ್ಚುತ್ತಾ ಬರ್ತಾ ಇದೆ. ಆ ಮಾಯ್ಕಾರ ಮಾದಪ್ಪ ಎಲ್ಲರಿಗೂ ಒಳ್ಳೇದು ಮಾಡಿ, ತನ್ನನ್ನೇ ನಂಬ್ಕೊಬಂದಿರೋ ಭಕ್ತಾದಿಗಳಿಗೆ ಮಾದಪ್ಪ ಯಾವತ್ತೂ ಕೈ ಬಿಡಲ್ಲ ಅನ್ನೋ ಸಾಕ್ಷಿ ಈ ಜನಗಳು ನೋಡಿದ್ರೆ ಗೊತ್ತಾಗುತ್ತೆ. ಗೇ ಮಾದಪ್ಪ.
ಮಲೆ ಜೇನು ಮಲೆ ಗುಂಜು ಗುಲಗಂಜಿ ಮಲೆ ಎಪ್ಪತ್ತೇಳು ಮಲೆಗಳಲ್ಲೂ ಮಹಾದೇವ. ಹತ್ತು ಮಲೆ ಸುತ್ತು ಮಲೆ ನಾಗ ಕೆಮ್ಮತ್ತಿ ಮಲೆ ಎಪ್ಪತ್ತೇಳು ಮಲೆಗಳಲ್ಲೂ ಮಹಾದೇವ.
ಆಹಾ, ಎಂಥ ದರ್ಶನ! ನಾ ಧನ್ಯನಾದೆ ಮಾದಪ್ಪ, ನಿನ್ನ ದರ್ಶನ ಪಡೆದು ನಾ ಧನ್ಯನಾದೆ. ನೋಡುತ್ತಾ ನೋಡುತ್ತಾ ಚಿನ್ನದ ರಥೋತ್ಸವದ ಸಮಯ ಬಂದೇ ಬಿಡ್ತು. ಸುಮಾರು ಸಮಯ ಏಳು ಹತ್ತಕ್ಕೆ ಚಿನ್ನದ ರಥೋತ್ಸವ ಶುರುವಾಗುತ್ತೆ. ಬನ್ನಿ, ಚಿನ್ನದ ತೇರಿನ ಒಡೆಯನ ನೋಡಿಕೊಂಡು ಕಣ್ತುಂಬಿಕೊಳ್ಳೋಣ.
ಆನೆಯ ಮಲೆಯನ್ನು ತಲೆಗೆ ದಿಂಬು ಮಾಡಿಕೊಂಡು, ಜೇನಿನ ಮಲೆಯನ್ನು ಹೊದಿಕೆಯಾಗಿ ಹೊತ್ಕೊಂಡು, ಆನೆಯ ಮಲೆಯನ್ನು ಜೇನಿನ ಮಲೆಯನ್ನು ಪಾದದ ಮಲೆಯಾಗೆ ಪಾದವ ಇಟ್ಕೊಂಡು, ಪಾದದ ಮಲೆಯಾಗೆ ಪಾದವ ಇಟ್ಕೊಂಡು ಮಾದಪ್ಪ ಸ್ವಾಮಿ ಒರುಗವರೇ, ಮಾದಪ್ಪ ಸ್ವಾಮಿ ಒರುಗವರೇ, ಕರುಣೆಯ ಬೆಳಕನ್ನು ಚೆಲ್ಲವರೇ, ಕರುಣೆಯ ಬೆಳಕನ್ನು ಚೆಲ್ಲವರೇ. ಹಾಲು ಮಲೆ ಜೇನು ಮಲೆ ಗುಂಜು ಗುಲಗಂಜಿ ಮಲೆ ಎಪ್ಪತ್ತೇಳು ಮಲೆಗಳಲ್ಲೂ ಮಹಾದೇವ.
ನೋಡಿದ್ರಲ್ಲ ದೀಪಾವಳಿ ಜಾತ್ರೆ ಯಾವ ರೀತಿ ಇತ್ತು ಅಂತ. ಇದಲ್ಲದೆ ಇದೇ ದೀಪಾವಳಿ ಜಾತ್ರೆಯಲ್ಲಿ ನೂರೊಂದು ಹಾಲರಿವಿ ಸೇವೆ ನಡೆಯುತ್ತೆ ನಮ್ಮ ಐಕಾರ ಮಾದಪ್ಪನಿಗೆ. ಇಲ್ಲೇನು ಕಾಣ್ತಿದೆಯಲ್ಲ ರಥ, ಈ ರಥೋತ್ಸವ ದೊಡ್ಡ ತೇರು ಈ ನಮ್ಮ ದೀಪಾವಳಿ ಜಾತ್ರೆಯಲ್ಲಿ ನಡೆಯುತ್ತೆ. ಇದೆಲ್ಲ ಕಣ್ ತುಂಬಿಕೊಂಡು ನಮ್ಮ ಮಾದಪ್ಪನ ಜಾತ್ರೆ ನೋಡೋದೇ ಭಾಳ ಚೆಂದ ಕಣ್ರಿ. ಇದೇ ರೀತಿ ತಿಂಗಳ ತಿಂಗಳೂ ಅಮಾವಾಸ್ಯೆ ಮತ್ತು ಎಣ್ಣೆ ಮಜ್ಜನ ಸೇವೆಯ ದರ್ಶನ ನಾನು ನಿಮಗೆ ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ತೋರಿಸ್ತೀನಿ. ಈ ರೀತಿಯ ತಿಂಗಳ ತಿಂಗಳೂ ಮಾದಪ್ಪನ ಬೆಟ್ಟ ಎಣ್ಣೆ ಮಜ್ಜನ ಯಾವ ರೀತಿ ಇರುತ್ತೆ, ಸೇವೆಗಳೇನೇನು ನಡೆಯುತ್ತೆ, ಮಾದಪ್ಪನ ಮಾಯಕಾರಗಳು ಮಲೆಗಳು ಎಲ್ಲೆಲ್ಲಿದೆ ಅಂತ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಉಗೆ ಮಾತು ಮಲಯ.
ಮಹಿಮೆಯ ಮೆರೆದವರೇ. ಆನುಮಲೆ ಜೇನುಮಲೆ ಗುಂಜು ಗುಲಗಂಜಿ ಮಲೆ ಎಪ್ಪತ್ತೇಳು ಮಲೆಗಳಲ್ಲೂ ಮಾದೇವ. ಹತ್ತು ಮಲೆ ಸುತ್ತು ಮಲೆ ನಾಗ ಕೆಮ್ಮತ್ತಿ ಮಲೆ ಎಪ್ಪತ್ತೇಳು ಮಲೆಗಳಲ್ಲೂ ಮಾದೇವ. ಮಹಾದೇವ ಓ ಮಹಾದೇವ ಎಂದಾಗ ಓ ಎನ್ನುವ, ಕಾಪಾಡು ಎಂದಾಗ ಬಾ ಎನ್ನುವ, ಗಿರಿಗೆ ಬಂದು ಬೇಡಲು ಕೈ ಹಿಡಿದು ಕಾಯುವ. ಆನುಮಲೆ ಜೇನುಮಲೆ ಗುಂಜು ಗುಲಗಂಜಿ ಮಲೆ ಎಪ್ಪತ್ತೇಳು ಮಲೆಗಳಲ್ಲೂ ಮಾದೇವ.